ಇವತ್ತೊಂದು ದುರ್ಘಟನೆ ನಡೆದೋಗಿದೆ. ಆ ದುರ್ಘಟನೆ ಏನಂತ ಹೇಳಿದ್ರೆ, ಮುಳಬಾಗಲ್ ತಾಲೂಕು ಗುಡಿಪಲ್ಲಿ ಪಂಚಾಯಿತಿ ಕಗ್ಗಲನತ್ತ ಗ್ರಾಮದಲ್ಲಿ ಫಾರೆಸ್ಟ್ನವ್ರಿಗೂ ಮತ್ತು ರೈತರ ಮಧ್ಯೆ ಅನೇಕ ವರ್ಷಗಳಿಂದ ಜಮೀನು ಬಗ್ಗೆ ರಾದ್ಧಾಂತಗಳು ನಡೀತಾ ಬಂದಿದೆ. ಇದು ಏನಂತಂದ್ರೆ, ಕಗ್ಗಲನತ್ತ ಸರ್ವೆ ನಂಬರ್ಗಳು 3 ಸರ್ವೆ ನಂಬರನ್ನು ಗುರುತು ಮಾಡಿದ್ದಾರೆ 1915ರಲ್ಲಿ. ಆ 3 ಸರ್ವೆ ನಂಬರಲ್ಲಿ 2 ಸರ್ವೆ ನಂಬರನ್ನು ಫಾರೆಸ್ಟ್ಗೆ ಬಿಟ್ಟಿದ್ದಾರೆ, ಒಂದು ಸರ್ವೆ ನಂಬರನ್ನು ಗೋಮಾಳ ಮತ್ತು ಊರಿನ ರೈತರಿಗಾಗಿ ಬಿಟ್ಟಿದ್ದೀವಿ ಅಂತೇಳಿ 1915ರಲ್ಲಿ ಸರ್ವೆ ಸೆಟಲ್ಮೆಂಟ್ ಆಫೀಸರ್, ಸರ್ವೆ ಇದು forest survey settlement officer final ಮಾಡಿ ಬಿ ರಿಜಿಸ್ಟರ್ ಮೇಂಟೈನ್ ಮಾಡಿದ್ದಾರೆ. ಫಾರೆಸ್ಟ್ನವರಿಗೆ 1 ಮತ್ತು 10ನೇ ಸರ್ವೆ ನಂಬರು, ರೈತರಿಗೆ 2ನೇ ಸರ್ವೆ ನಂಬರು. ಈ 2ನೇ ಸರ್ವೆ ನಂಬರಲ್ಲಿ 453 ಎಕರೆ ಇದೆ. 453 ಎಕರೆಯನ್ನು ಊರಿನ ಗ್ರಾಮಸ್ಥರಿಗೆ, ರೈತರಿಗೆ ಮತ್ತೆ ಗೋಮಾಳಕ್ಕೆ ಅಂತ ಮೀಸಲಿಟ್ಟು ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದು 1915ರಲ್ಲಿ. ಇದರ ಪ್ರಕಾರ ಇದ್ರೆ ಯಾರ್ದೇನು ತಂಟೆ ತಕರಾರುಗಳು, ಗಲಾಟೆಗಳು ಏನೂ ಇಲ್ಲ. ಆದರೆ 1 ಮತ್ತು 10ರಲ್ಲಿ ಯಾವುದೇ ರೈತ ಅಕ್ರಮವಾಗಿ ಅಲ್ಲಿ ಪ್ರವೇಶ ಮಾಡಿಲ್ಲ ಕಗಲ್ನದ್ದವರು. ಆದರೆ ಊರಿಗಾಗಿ ಮೀಸಲಿರ್ತಕ್ಕಂಥ ನೋಟಿಫಿಕೇಶನ್ ಇರ್ತಕ್ಕಂಥ 2ನೇ ಸರ್ವೆ ನಂಬರ್ ಅಲ್ಲಿ ಫಾರೆಸ್ಟ್ನವರು ಒತ್ತುವರಿಯಾಗಿ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಪಟ್ಟ ಕೊಟ್ಟಿರ್ತಕ್ಕಂಥ ರೈತರನ್ನು ಹೊರಗಡೆ ಹಾಕಿ ಟ್ರಂಚ್ ಹೊಡೆದಿದ್ದಾರೆ. ಯಾಕ್ರಿ ನೀವು ಹಿಂಗ್ ಹೋಗಿದ್ದೀರ ಅಂತ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ದಾರೆ ಯಾರು, DFO. ಇದು 1965ರಲ್ಲಿ ನಮಗೆ DC 2ನೇ ಸರ್ವೆ ನಂಬರಲ್ಲಿ 200 ಎಕರೆ ನೋಟಿಫಿಕೇಶನ್ ಮಾಡಿದ್ದಾರೆ ಅಂತ. ಕನಿಷ್ಠವಾದಂತ ಯಾರಿಗಾದ್ರೂ ಪ್ರಜ್ಞೆ ಇರ್ತಕ್ಕಂಥವ್ರಿಗೆ ಅರ್ಥ ಆಗುತ್ತೆ. 1915ರಲ್ಲಿ ಏನ್ ನೋಟಿಫಿಕೇಶನ್ ಆಗಿದೆಯೋ, ಸರ್ವೆ ಸೆಟಲ್ಮೆಂಟ್ ಆಫೀಸರ್ ಫೈನಲ್ ಮಾಡಿದಾರೋ ಅದು ಕ್ಯಾನ್ಸಲ್ ಮಾಡಿದೆ, ಡಿನೋಟಿಫಿಕೇಶನ್ ಅಂತಾರೆ ಅದನ್ನ. ಡಿನೋಟಿಫಿಕೇಶನ್ ಮಾಡದೆ ನೀವೊಂದು ಇನ್ನೊಂದು ಅದನ್ನ ಇನ್ನೊಂದು ನೋಟಿಫಿಕೇಶನ್ ಮಾಡೋದಕ್ಕೆ ಕಾನೂನು ವಿರುದ್ಧವಾಗಿರ್ತಕ್ಕಂಥದ್ದು. ನೀವು 1965ರಲ್ಲಿ ನಿಜವಾಗಲೂ ಏನಾದ್ರೂ ನೋಟಿಫಿಕೇಶನ್ ಮಾಡಿಸಿದ್ರೆ DC ಹತ್ರ, ನೀವೇ DC ಅನ್ನ ಅಡ್ಡದಾರಿ ಇಡ್ಸಿದ್ದೀರಾ. DC ಅವರಿಗೆ 1915ರಲ್ಲಿ ನೋಟಿಫಿಕೇಶನ್ ನೀವು ತೋರಿಸಿಲ್ಲ, ಕಾನೂನನ್ನ ಅಡ್ಡದಾರಿ ಮಾಡಿಸಿರ್ತಕ್ಕಂಥದ್ದು ನೀವೇ. ಮತ್ತೆ ನೀವು DFO ಸಾಹೇಬ್ರೆ, ನಾನು 40 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರೋನು. ಯಾರೋ ಒಬ್ರು ಬಂದು ಇಮ್ಮೆಚೂರ್ ಅಂತಕ್ಕಂಥ ಮಾತಾಡ್ತಕ್ಕಂಥದ್ದು ಇದೆಯಲ್ಲ, ನಿಮಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳ್ತೀರಲ್ಲ, ಕಾನೂನು ನಿಮಗ್ ಗೊತ್ತಿದ್ಯಾ ನಮಗ್ ಗೊತ್ತಿದ್ಯಾ? ಪಬ್ಲಿಕ್ ಅಲ್ಲಿ ಬನ್ನಿ. ಯಾವ ಕಾನೂನಲ್ಲಿ ಎಲ್ಲಿ ನೀವು ಉಲ್ಲಂಘನೆ ಮಾಡಿದಿರಾ, ಎಲ್ಲಿ ಕಾನೂನು ನಾನು ಉಲ್ಲಂಘನೆ ಮಾಡಿದಂತ ಪಬ್ಲಿಕ್ ಅಲ್ಲಿ ಚರ್ಚೆ ಮಾಡೋಣ ಬನ್ನಿ. ಜನರ ಮತ್ತೆ ಬರ್ತೀರಾ? ನೀವು ಕಾನೂನು ತಿಳುವಳಿಕೆ ಇರ್ತಕ್ಕಂಥವ್ರು ಜಾಸ್ತಿನಾ, ನಾವೇನಾದ್ರೂ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀರಾ ಅಂತಕ್ಕಂಥದ್ದನ್ನ ತೋರಿಸ್ತೀವಿ ನಾವು. ಜನರ ಮಧ್ಯೆ ಬನ್ನಿ, ಮೀಡಿಯಾನ ಕರ್ಕೊಂಡು ಬನ್ನಿ. ಅಲ್ಲಿ ಯಾರಿಗೆ ಏನೇನು ಕಾನೂನು ಗೊತ್ತಿದೆ ಅಂತ ಗೊತ್ತಿದೆ. ನಿಮ್ಮ ಕಾನೂನು ಪ್ರಕಾರ ಈ ಜಿಲ್ಲೆಯಲ್ಲಿ ಪರಿಸರದ ಬಗ್ಗೆ ಯಾವ್ಯಾವ ಊರಲ್ಲಿ ಏನೇನ್ ಮಾಡಿದಿರಪ್ಪ, ನಿಮ್ಮ ಜವಾಬ್ದಾರಿ ಫಂಡ್ಸ್ ಬಂದಿದೆ, ನಿಮ್ಮನ್ನೇ ಪ್ರಶ್ನೆ ಮಾಡ್ತೀವಿ. 52ರಲ್ಲಿ ಬೆಂಗಾಲ್ ಸೈಂಟಿಸ್ಟ್ ಒಂದೊಂದು ಮರ ಎಷ್ಟು ಕಾರ್ಬನ್ ಎಳೆಯುತ್ತೆ, ಆಕ್ಸಿಜನ್ ಎಷ್ಟೆಷ್ಟು ಬಿಡುತ್ತೆ ಅಂತ ಹೇಳಿದ್ದಾರೆ. ಅಂತ ಪ್ರಜ್ಞಾವಂತರಾದಂತ ನೀವು 1,30,000 ಮರಗಳನ್ನು ನೀವು ಕೊಂದಿದ್ದೀರಿ ಅಂತಂದ್ರೆ ನೀವು ಪರಿಸರದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರ. ಒಂದೊಂದು ಮರದ ಆಕ್ಸಿಜನ್ ಎಷ್ಟೆಷ್ಟು ಬರುತ್ತೆ ಅಂತ ಗೊತ್ತಿದೆಯಲ್ಲ, ಆ ಆಕ್ಸಿಜನ್ ಕೊಂದ್ರೆ ಈ ಜಿಲ್ಲೆಯ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಿದೆಯಲ್ಲ. ಮರಗಳನ್ನ ಕಟ್ ಮಾಡ್ಬೇಕು ಅಂತಕ್ಕಂಥದ್ದು ಯಾವ ಕಾನೂನು ಇದೆ ಅಂತ ಜನರ ಮಧ್ಯೆ ಬನ್ನಿ, ನಾನು ಮಾತಾಡ್ತೀನಿ, ನೀವು ಮಾತಾಡಿ. ಬೇಕಾಬಿಟ್ಟು ಏನೇನೋ ಮಾತಾಡಕ್ ಹೋದ್ರೆ ಜನರೆಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಗೌರ್ಮೆಂಟ್ಗಳು ಅಬ್ಸರ್ವ್ ಮಾಡುತ್ತೆ. ಎಲ್ಲೋ ಒಂದು ಸಂದರ್ಭದಲ್ಲಿ ಯಾವುದೋ ಕಾನೂನಲ್ಲಿ ಒಂದ್ ಕಡೆ ಸಿಕ್ಕಾಕೊಳ್ಳೋದಂತೂ ಕರೆಕ್ಟ್. ನಾನು ಹೋರಾಟಗಾರ, ನಿನ್ನೆ ಮೊನ್ನೆ ಬಂದಿರ್ತಕ್ಕಂಥವರಲ್ಲ. ಯಾವುದೋ ಸೆಟ್ ತಂತ್ರ ನಡೀತಾ ಇದೆ, ಸೆಟ್ ತಂತ್ರದಿಂದ ಏನೇನೋ ಆಗ್ತಾ ಇದೆ, ಇದು ನನ್ನ ಮೇಲೆ ಏನೇನೋ ಗೂಬೆ ಕೂರಿಸ್ತಾರೆ ಅಂತಕ್ಕಂತ ಹೇಳ್ತಿರಲ್ಲ ನೀವು. 21ರಲ್ಲಿ ನಾನು ಹೋಗಿರೋದು ಒಂದು ವಾರದ ಹಿಂದೆ ಆ ಊರ ಹತ್ರ. 21ರಲ್ಲಿ DC ಅವರು ಇವರ ಬಗ್ಗೆ ಒಂದು ಲೆಟರ್ ಕೊಟ್ಟಿದ್ದಾರೆ, ಆ ಜಮೀನು ಬಗ್ಗೆ ಇವರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ತಹಸೀಲ್ದಾರ್ಗೆ. ತಹಸೀಲ್ದಾರ್ ಒಂದು ಲೆಟರ್ ಪ್ರೋಸೆಸ್ ಮಾಡಿದ್ದಾರೆ. ಇವರೆಲ್ಲರೂ ನಿನ್ನ ವಿರುದ್ಧ ಸರ್ವೆ ನಂಬರ್ 2ರಲ್ಲಿ ವೆಂಕಟೇಶಪ್ಪನ ಜಮೀನಿನ ಬಗ್ಗೆ ಷಡ್ಯಂತ್ರ ಮಾಡಿದಾರ, ಕುತಂತ್ರ ಮಾಡಿದಾರೆ DC ಅವರು. ಅಂದ್ರೆ ನನ್ನನ್ನು ಆ ರೀತಿ ನೀನ್ ಪರಿಗಣಿಸಿದ್ರೆ ಅವರನ್ನು ಅದೇ ರೀತಿ ನೀನ್ ಪರಿಗಣಿಸ್ಬೇಕು. 21ರಲ್ಲಿ ಈ ಜಮೀನು ಬಗ್ಗೆ ಮಾತಾಡಿರ್ತಕ್ಕಂಥ DC ಅನ್ನ, ತಹಸೀಲ್ದಾರನ್ನ ನನ್ನ ಜೊತೆಗೆ ಹಾಕ್ಬಿಡಿ, ಏನೋ ನನ್ನ ವಿರುದ್ಧ ಏನೋ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ. ಇದೆಲ್ಲ ನಾವೇ ಪ್ರಜ್ಞಾವಂತರ ಮಾತಾಡ್ತಕ್ಕಂಥದ್ದಲ್ಲ, ಜ್ಞಾನವಂತರ ಮಾತಾಡ್ತಕ್ಕಂಥದ್ದಲ್ಲ.
ಆದ್ದರಿಂದ ಕರೆಕ್ಟಾಗಿ 1915ರಲ್ಲಿ ಏನ್ ನೋಟಿಫಿಕೇಶನ್ ಮಾಡಿದಾರೋ ಆ ನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಆಗಿದೆ ಅಂತ ಪ್ರೂವ್ ಮಾಡಿ, ಮತ್ತೆ ಆ ನೋಟಿಫಿಕೇಶನ್ ರದ್ದುಪಡಿಸಿದ್ದೀವಿ ಅಂತಕ್ಕಂಥದ್ದು ಪ್ರೂವ್ ಮಾಡಿ, ಮತ್ತೆ ಅದನ್ನು ಅಪ್ರೂವಲ್ ಮಾಡಿದೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅಂತಕ್ಕಂಥದ್ದನ್ನು ತೋರಿಸಿ, ಅದಾದ ಮೇಲೆ ನಿಜವಾಗ್ಲೂ ನೀವು ನೋಟಿಫಿಕೇಶನ್ ಅನ್ನ ಡಿನೋಟಿಫೈ ಮಾಡಿದಿರಾ, ಮತ್ತೆ ನೋಟಿಫಿಕೇಶನ್ ಮಾಡಿದಿರಾ, ಈ ಜಮೀನೆಲ್ಲ ನಿಮ್ದು ಅಂತ ಪ್ರೂವ್ ಮಾಡೋಣ. ಇದ್ಯಾವುದು ಮಾಡದೇ ಇದ್ರೆ ನೀವು ರಿಸೈನ್ ಮಾಡ್ತೀರಾ? ಈ ಕಾನೂನು ಪ್ರಕಾರ ಇದೆಲ್ಲ ಆಗದೆ ಇದ್ರೆ ರಿಸೈನ್ ಮಾಡ್ತೀರಾ? ಯಾವ್ದಕ್ಕಾದ್ರೂ ಒಪ್ಪಬೇಕು. ಇಲ್ಲದಿದ್ರೆ ನಾನು ಹೋರಾಟದಿಂದ ಹೊರಗಡೆ ಹೋಗ್ಬಿಡ್ತೀನಿ, ಹೋರಾಟಕ್ಕೆ ಬರೋದಿಲ್ಲ ನಾನು. ಯಾವ ಸ್ವಾರ್ಥಕ್ಕಾಗಿ ನಾವು ಬದುಕನ್ನ ಇಟ್ಕೊಂಡು ಬಂದಿಲ್ಲ. ಜನರ ಮಧ್ಯೆ ಹೋರಾಟ ಮಾಡ್ತೀವಿ, ಜನರ ಅನ್ಯಾಯ ಆದ್ರೆ ಹೋರಾಟ ಮಾಡ್ತೀವಿ, ರೈತರಿಗೆ ಅನ್ಯಾಯ ಆದ್ರೆ ಹೋರಾಟ ಮಾಡ್ತೀವಿ. ಇದು ನನ್ನ ತಾಲೂಕು, ನನ್ನ ಜಿಲ್ಲೆ, ನನ್ನ ರಾಜ್ಯದ ಜನರಿಗೆ ಗೊತ್ತು. ಚರಿತ್ರೆಯಲ್ಲಿ ದಾಖಲಾಗಿರ್ತಕ್ಕಂಥ ಹೋರಾಟ ಮಾಡಿರು. ನನ್ನ ಬಗ್ಗೆ ಹೋರಾಟದ ಬಗ್ಗೆ ರಿಸರ್ಚ್ ಮಾಡಿ Dharwad university, Hampi university students PhD ತಗೊಂಡು ಡಾಕ್ಟರೇಟ್ ತಗೊಂಡಿದ್ದಾರೆ. ನಿನ್ನ ಬಗ್ಗೆ ರಿಸರ್ಚ್ ಮಾಡಿ ಯಾವ್ಯಾವ ಡಾಕ್ಟರೇಟ್ ತಗೊಂಡಿದ್ದಾರೆ DFS ಸಾಹೇಬ್ರೆ ಹೇಳ್ತೀರಾ? ಸರ್ಕಾರಿ ನೌಕರರಾಗಿರ್ತಕ್ಕಂಥವರು ಗೂಂಡಾಯಿಸಂ ಮಾಡೋದಕ್ಕಲ್ಲ, ಗೂಂಡಾಯಿಸಂ ಮಾಡೋಕ್ಕಲ್ಲ. ನಾವು ಸುಮ್ಮನೆ ಗಿಡ ನೆಡ್ತೀವಿ ಅಂತ ಹೇಳ್ತೀರ ಪ್ರೆಸ್ ಅಲ್ಲಿ. ನಾವು ಗಿಡಗಳನ್ನ ಅಲ್ಲಿ ಬಂದಂತವರಿಗೆ ಒಂದೊಂದು ಮಾವಿನ ಗಿಡ ಕೊಟ್ಟು ನಿಮ್ಮ ಊರತ್ತ ನಾಟ್ರಿ, ನಾಟಿ ಮಾಡಿ ಶಾಂತಿಯುತವಾದಂತ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ, ಇಡೀ ಜಿಲ್ಲೆಯಲ್ಲಿ ಮಾಡಿ ಅಂತೇಳಿ ನಾವು ಒಂದೊಂದು ಗಿಡ ಅಲ್ಲಿ ಕೊಟ್ಟು ಕಳಿಸಿದ್ರೆ, ಅಲ್ಲಿ ಕೂತ್ ಮಾತಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತೀರಾ? ಕೇಸ್ ಹಾಕ್ಬೇಕು ಅಂತೀರಾ? ಅಕ್ರಮವಾಗಿ ಗಿಡ ನೆಡುವುದಕ್ಕೆ ಬಂದಿದ್ದಾರೆ ಅಂತ ಸುಳ್ಳು ಸುಳ್ಳು ಹೇಳ್ತೀರಾ? ಅಲ್ಲಿ ನಾವು ವಿಡಿಯೋ ಎಲ್ಲ ಮಾಡಿದೀವಿ, ನಾವು ಮಾತಾಡಿದ್ದೆಲ್ಲ ನಾವೇ ಪ್ರದರ್ಶನ ಮಾಡ್ತೀವಿ, ನಾವೇನೇನ್ ಮಾತಾಡಿದೀವಿ ಅಂತ. ನಾವ್ ಅಲ್ಲಿ ಗಿಡ ನೆಡುವುದಕ್ಕೆ ಬಂದಿಲ್ಲ, ಆ ರೈತನಿಗೆ ಅನ್ಯಾಯ ಆಗಿದೆ ಅಂತ ಅಲ್ಲಿ ಬಂದಿದ್ದೀವಿ. ಎಲ್ಲಿ ಆ ಜಮೀನ್ ನಿಮ್ಮದಲ್ಲ ಅಂತ ಈಗ್ಲೂ ಹೇಳ್ತೇನೆ. ಪ್ರೂವ್ ಮಾಡ್ತೀರಾ ನಿಮ್ದು ಅಂತ? ನೋಟಿಫಿಕೇಶನ್ ಪ್ರಕಾರ ನಿಮ್ದ ಸಾಧ್ಯತೆ ಇದೆಯಾ? ಆದ್ರಿಂದ ಬೂಟಾಟಿಕೆಯಾಗಿ ಕುರುಡತನದಿಂದ ನಾವು ಬರೋದಿಲ್ಲ. ನಾವು ಕುರುಡರಲ್ಲ. ಹೆಂಗಂದ್ರೆ ಹಂಗ್ ಬಳಸ್ಕೊಳ್ಳೋದಕ್ಕೆ ನಾವು ಕುರುಡರಲ್ಲ. ಒಂದು ಉತ್ತರ ಹೇಳ್ಬಿಡಿ. 3 ಲಕ್ಷ ಎಕರೆ ನಮ್ಮ ಜಿಲ್ಲೆಯಲ್ಲಿ ಫಾರೆಸ್ಟ್ ಇದೆ. 15-20 ವರ್ಷಗಳ ಮರಗಳನ್ನು ತೋರಿಸ್ಬಿಡ್ರಿ. 75 ವರ್ಷದಲ್ಲಿ ಪ್ರತಿ ವರ್ಷ ಫಂಡ್ ಬಂದಿದೆ. ಎಷ್ಟು ಈ ಪರಿಸರಕ್ಕೆ ಉಪಯೋಗ ಆಗಿದೆ ಅಂತ ಹೇಳ್ಬಿಡ್ರಿ. ಈ ಜನರಿಗೆ ಎಷ್ಟು ಉಪಯೋಗ ಆಗಿದೆ ಅಂತ ಹೇಳ್ಬಿಡ್ರಿ. ಮತ್ತೆ ಹಲವಾರು ಜನರು ಮಾತಾಡ್ತಾ ಇದ್ದಾರೆ, ನಮ್ಮವರು ಕೇಳಿದ್ದಾರೆ ನಿಮ್ಮನ್ನ, ಈ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಲ್ಲಿ, ಎಷ್ಟು ಗ್ರಾಮಗಳಲ್ಲಿ, ಎಷ್ಟು ಸರ್ವೆ ನಂಬರ್ಗಳಲ್ಲಿ ಒತ್ತುವರಿ ಮಾಡಿದೀರ ಅಂತಕ್ಕಂಥದ್ದೆಲ್ಲವನ್ನ ರಿಲೀಸ್ ಮಾಡಿ, ಎಷ್ಟು ಖರ್ಚು ವೆಚ್ಚಗಳ ಮಾಡಿದಿರ ಅಂತ ರಿಲೀಸ್ ಮಾಡಿ. ಆದ್ರೆ ಯಾಕ್ರಿ RTL ಕೇಳಿದ್ರೆ ಅವ್ರಿಗೆ ಉತ್ತರ ಹೇಳಿಲ್ಲ ನೀವು? ಪ್ರೆಸ್ ಮುಂದ್ಗಡೆ ಯಾಕ್ರಿ ನೀವು ಪ್ರತಿ ಊರ್ದು ಪ್ರತಿ ಸರ್ವೆ ನಂಬರ್ದು ಎಷ್ಟು ಎಕರೆ ಅಂತ ಹೇಳಿಲ್ಲ?
ಯಾಕೆ ಹೇಳಲಿಲ್ಲ ಅಂತ ಹೇಳಿದ್ರೆ ಎಲ್ಲರಿಗೂ ಅನುಮಾನಗಳು ಸ್ಟಾರ್ಟ್ ಆಗುತ್ತೆ. ಆ ಅನುಮಾನಗಳನ್ನು ಪರಿಹಾರ ಮಾಡೋದು ನಿಮ್ಮ ಜವಾಬ್ದಾರಿ. ಪ್ರತಿ ಊರ್ದು, ಪ್ರತಿ ಒತ್ತುವರಿದು, ಪ್ರತಿ ಸರ್ವೆ ನಂಬರ್ದು, ಪ್ರತಿ ಎಕರೆದು ಲೆಕ್ಕ ಕೊಡಬೇಕು ಈ ಜಿಲ್ಲೆಯ ಜನತೆಗೆ. ಆ ಕೆಲಸ ಮಾಡಿ ಫಸ್ಟ್. ಅದೆಲ್ಲ ಮಾಡದೆ ಇನ್ನು ಬೇರೆ ಬೇರೆ ಇದೆ, ಈ ಸಂದರ್ಭದಲ್ಲಿ ಮಾತಾಡ್ತಕ್ಕಂಥದ್ದಲ್ಲ. ಈಗ ಇದೆಲ್ಲ ಹರಾಸ್ಮೆಂಟ್ ಹಿನ್ನೆಲೆಯಲ್ಲಿ ಕಗ್ಗಲನತ್ತ ಗ್ರಾಮದಲ್ಲಿ ವೆಂಕಟರಾಮಪ್ಪ ಅನ್ನೋರು, ಈ ಹೆಣ್ಮಗಳ ತಂದೆ, ಈ ಹೆಣ್ಮಗಳ ಮಾವನ ವೆಂಕಟೇಶಪ್ಪ ಜಮೀನದು. ಈ ಹೆಣ್ಮಗಳ ಈ ಊರಲ್ಲೆಲ್ಲ ಕಿರುಕುಳ ಕೊಟ್ಟಿದ್ದಕ್ಕೆ ಭಯ ಬಿದ್ದಂತ ಅವರು ಮತ್ತೆ ಅವರ ಹರಾಸ್ಮೆಂಟ್ ಇಂದ ನೋವು ತಿಂದಿರ್ತಕ್ಕಂಥವರು ನಿನ್ನೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾರೆ. ಅದರ ಬಗ್ಗೆ ಕಂಪ್ಲೇಂಟ್ ಆಗಿದೆ. ಅದರ ಹಿನ್ನೆಲೆಯಲ್ಲೇ ಪೋಸ್ಟ್ ಮಾರ್ಟಮ್ ಆಗ್ತಾ ಇದೆ. ಮುಂದಿನ ಕಾನೂನುಗಳ ಬಗ್ಗೆ, ಕಾನೂನು ಪ್ರಕಾರ ಏನೇನು ನಡಿಬೇಕೋ ಅದೆಲ್ಲ ನಡೆಯುತ್ತೆ. ನೀವು ಗೌರವದಿಂದ ಆ ಜಮೀನನ್ನು ಅಳತೆ ಮಾಡಿಸ್ಬೇಕು. ಆ ನೋಟಿಫಿಕೇಶನ್ ಪ್ರಕಾರ ಆ ಜಮೀನನ್ನ ರೈತರಿಗೆ ಮತ್ತು ಗೋಮಾಳಕ್ಕೆ ಬಿಡಬೇಕು. ಆ ಬೇಡಿಕೆ ನಮ್ದು ಮುಂದುವರಿಯುತ್ತೆ. ಕೇಸುಗಳು, ಜೈಲುಗಳು ಎಲ್ಲ ಅನುಭವಿಸಿರೋರೆ, ಯಾವುದಕ್ಕೂ ಎದುರ್ತಕ್ಕಂಥ ಪ್ರಶ್ನೆ ಇಲ್ಲ. ರೈತರಿಗಾಗಿ ನಾವು ಎಲ್ಲದಕ್ಕೂ ಕಾನೂನಿನ ಒಳಗಡೆ ಇರ್ತೀವಿ. ನಾವು ಕಾನೂನಿನ ಚೌಕಟ್ಟು ಒಳಗಡೆ, ಕಾನೂನು ನೀವು ಮೀರಿದ್ರು ನಾವು ಬಿಡೋರಲ್ಲ ಅಂತಕ್ಕಂಥ ಅಂಶವನ್ನು ಹೇಳಿ ಈ ರೈತರಿಗೆ ನ್ಯಾಯ ಕೊಡೋವರೆಗೂ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿ ಈ ಹೆಣ್ಮಗಳು ಇವತ್ತು ನಿಮ್ಮ ಮುಂದೆ ಗುಣ ಅವರ ಕಷ್ಟ ನಷ್ಟ ಇದ್ರ ಬಗ್ಗೆನೂ ಮಾತಾಡ್ತಾಳೆ. ಏನಂದ್ರೆ, ಯಾವ ನಿಮ್ಮ ನೋವನ್ನು ಕೊಟ್ಟು ಹರಾಸ್ಮೆಂಟ್ ಮಾಡಿ ಸತ್ತೋಗಿದಾರೋ ಆ ರೈತನಿಗೆ ಪರಿಹಾರ ಕನಿಷ್ಠ 5 ಲಕ್ಷ ಆದರೂ ಕುಟುಂಬಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಾನು ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ದೀನಿ. ಅದು ಕೊಡಲೇಬೇಕು ಆ ನಷ್ಟ ಅನುಭವಿಸಿರ್ತಕ್ಕಂಥ ಆ ಕುಟುಂಬಕ್ಕೆ ಅಂತಕ್ಕಂಥದ್ದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್ಕಾರದಲ್ಲಿ, DC ಸಾಹೇಬ್ರಲ್ಲಿ.
ನಾವು ನಮ್ಮ ಜಮೀನು ಅಂತ ನಾವು ಬಂದಿದ್ದು ನಿಜ. ಅದೇ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ದೂನು ಅದು ನಿಮ್ದಲ್ಲ ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡವ್ರೆ. ಬಟ್ ಜ್ಯೋತಿ ಮೇಡಮು ಮತ್ತೆ ಅವ್ರ ಸ್ಟಾಫ್ ಎಲ್ಲ ಬಂದು ಮನೆಯಲ್ಲಿ ಮತ್ತೆ ದಾರಿಯಲ್ಲಿ ಎಲ್ಲ ಇದು ಮಾಡಿ, ಮನೆಗೆ ಬಂದು ಬಟ್ಟೆಗಳೆಲ್ಲ ಸಿಗ್ಲಿ, ಆ ಥರ ಎಲ್ಲ ಏನೇನೋ ಎಲ್ಲೆಲ್ಲಂದ್ರೆ ಅಲ್ಲಲ್ಲಿ ಮುಟ್ಟೋದು, ಆ ಥರ ಎಲ್ಲ ಬಿಹೇವ್ ಮಾಡಿ, ಅವ್ರ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ನಮ್ ಚಿತ್ರಹಿಂಸೆ ಕೊಟ್ಟಿದ್ದಕ್ಕೆ ನಮ್ಮ ಅಪ್ಪಗೆ ಬೇರೆ ದಿಗ್ಲಿಕ್ಸ್ಬಿಟ್ಟಿದ್ದಾರೆ. ಈ ತರ ಎಲ್ಲ ನಿಮ್ ಮಗಳನ್ನೇ ಈ ತರ ಸಾಯ್ಸಾಕ್ತೀರಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಮ್ಮನ್ನ ಅವ್ರ ಮೇಲೆ ಹೋಗಿ ಇದ್ ಮಾಡಿದ್ದಕ್ಕೆ ಅವರು ದಿಗ್ಲು ಬಿದ್ದು ನಿನ್ನೆ ಸಾಯಂಕಾಲ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗಿದ್ದಾರೆ. ಇವಾಗ ನಮ್ಗೆ ನಮ್ ತಂದೆ ಬೇಕು ಅಂದ್ರೆ ನಮ್ಗೆ ನ್ಯಾಯ ಬೇಕು, ನಮ್ಗೆ ಆಸ್ತಿನೂ ಬೇಕು, ನ್ಯಾಯದ ಜೊತೆಗೆ ಆಸ್ತಿನೂ ಬೇಕು. ನಮ್ ತಂದೆಗಾಗಿರೋ ಇದ್ರಿಗೆ ಅನ್ಯಾಯಕ್ಕೆ ಅದ್ರ ತಕ್ಕಂಗೆ ನಮ್ಗೆ ನ್ಯಾಯನೂ ಬೇಕು. ಅದ್ರಿಗೆ ಏನ್ ಮಾಡ್ಬೇಕು ಅಂತ ನೀವೇ ಹೇಳಿ.
ಈಗ ನಿಮ್ಮ ತಂದೆಯವರು ಘಟನೆಗೆ ಬಗ್ಗೆ ಸಾವು ಅಂತ.
ಹೌದು, ಅವರಿಂದಾನೇ ನಮ್ಮ ತಂದೆ ಸಾವು ಹೊಂದಿರೋದು. ಅಂದ್ರೆ ಫಾರೆಸ್ಟ್ ಅವರು ನಮ್ಮ ಮೇಲೆ ಬಂದು ದೌರ್ಜನ್ಯ ಮಾಡಿದ್ರು. ಮನೆಗೆ ಬಂದು ಅವ್ರನ್ನು ಕೂಡ ಶರ್ಟ್ ಇಟ್ಕೊಂಡು ತಳ್ಳಿ ಈ ತರ ಹಿಂಸೆ ಕೊಟ್ಟಿದ್ದಾರೆ. ಅವರು ದಿಗ್ಲು ಬಿದ್ದು ನಮ್ಮ ಮಕ್ಳನ್ನ ಏನಾದ್ರೂ ಮಾಡಾಕ್ತಾರೆ, ಏನಾದ್ರೂ ಆಗೋಗ್ತಾರೆ, ಅವ್ರೇನು ಮಾಡಾಕ್ತಾರೆ ಅನ್ನೋ ಒಂದು ಇದರಿಂದ ಅವರು ಕುರುಗಿ ಕುರುಗಿ ದಿಗ್ಲು ಬಿದ್ದು ನಿನ್ನೆ ತೀರ್ಕೊಂಡ್ರು.
ಏನಾದ್ರು ಇದಿತ್ತ ಕಾಯಿಲೆಗಳೇನ?
ಏನು ಕಾಯಿಲೆ ಇಲ್ಲ ಅವ್ರಿಗೆ.
ವಯಸ್ಸೆಷ್ಟಾಗಿದೆ?
68. ಕಾಯಿಲೆ ತೊಂದ್ರೆ ಏನು ಇಲ್ಲ, ಆರಾಮಾಗಿದ್ರು. ಮೊನ್ನೆ ಗಲಾಟೆ ಆದಾಗ್ನಿಂದಾನು ಅವರು ದಿಗ್ಲು ಬಿದ್ದು ಅದೇ ಇದ್ರಲ್ಲಿನೇ ಇದ್ರು. ಈ ತರ ಆಗ್ತೈತೆ, ಏನ್ ಮಾಡ್ತಾರೋ ಏನ್ ಮಾಡ್ತಾರೋ ಅನ್ನೋ ಒಂದು ಇದ್ರಲ್ಲಿನೇ ಇದ್ರು ಅವರು. ಮತ್ತೆ ನಿನ್ನೆ ಬೆಂಗಳೂರ್ಗೆ ಹೋಗೋಣ ಅಂತ ನಾವು ಹೋಗಿದ್ದಕ್ಕೆ ಅವಾಗ ಕೂಡ ಹತ್ಕೊಂಡ್ರು, ಹೋಗ್ಬೇಡ್ರಿ, ಅವರು ಏನಾದ್ರು ಫಾರೆಸ್ಟ್ ಅವ್ರು ನಿಮ್ಮನ್ನ ಏನಾದ್ರು ಮಾಡಾಕ್ತಾರೆ ಅಂತ ಹೇಳಿದ್ದಾರೆ, ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಏನು ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳ್ಬಿಟ್ಟು ಹೋಗಿದ್ರಿ.
ಗುಡಿಸಲಲ್ಲಿ ಇದ್ರೂ ಹೊಡೆದಾಡ್ತಾರೆ.
ಮತ್ ಸರ್ ಸಾಯಂಕಾಲ 7 ಗಂಟೆಗೆ
ಎಷ್ಟೊತ್ತಾಗಿದೆ?
ಗುಡಿಸಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ರು ಹೊಡೆದಾಡ್ತಾರೆ.
ನಾವು ಗುಡಿಸಲೆಲ್ಲ ಹಾಕೊಂಡು ಊಟಗಳು ತಿಂತಾ ಇದ್ರೆ ಕಿತ್ತು ಬಿಸಾಕಿ ನಮ್ಮನ್ನೆಲ್ಲ ಒಯ್ದು ಹೆಂಗಂದ್ರೆ ಹಂಗ್ ಮಾತಾಡಿ.
ಏನ್ ನಡೀತಮ್ಮ ಅವತ್ತು ಗಲಾಟೆ? ಏನು ಯಾವ ತರ ಇತ್ತು ಅವತ್ತು ಗಲಾಟೆ?
ಸರ್, ಒಂದು ಮೃಗಗಳು ಬಂದಂಗ್ ಬಂದಿದ್ದಾರೆ.
ಜಮೀನು ಯಾರ್ದು? ಜಮೀನು ಯಾರ್ದು?
ಜಮೀನ್ ನಮ್ದು ಸರ್, ದಾಖಲೆ ಎಲ್ಲ ಐತೆ, ಪಕ್ಕ ದಾಖಲೆಗಳೆಲ್ಲ ಐತೆ
ಇದೆಯಾ ದಾಖಲಾತಿ ಇದೆಯಾ? ಅವತ್ತು ನಡೆದಿದ್ದ ಘಟನೆ ಬಗ್ಗೆ.
ಸರ್. ಅವರು ಎಷ್ಟು ದಾಖಲೆ ತೋರ್ಸಿದ್ರೇನು, ಅವ್ರು ಹೇಳೋದು ನಮ್ಮಿದು ಫಾರೆಸ್ಟ್ ನಮ್ದಿದು ಅಂತ ಹೇಳೋದು. ಅದು ಫಾರೆಸ್ಟ್ದಲ್ಲ, ಅದು ಗೋಮಾಳ ಜಮೀನು. ಬಟ್ ಅವರು ಫಾರೆಸ್ಟ್ದಿದು ಅಂತ ಹೇಳ್ಬಿಟ್ಟು ಕೆಲ ವರ್ಷಗಳ ಹಿಂದೆ ನಾವು ನಮ್ಮ ಹೊಟ್ಟೆ ಪಾಡ್ಗೋಸ್ಕರ ನಾವೆಲ್ಲ ಹೋಗಿದ್ರಿ, ಎಲ್ಲ ಕಬ್ಜಾ ಮಾಡ್ಕೊಂಡು ಬೌಂಡ್ರಿ ಹಾಕಿದ್ದಾರೆ. ಇವಾಗ ಬಂದು ನಾವು ಕೇಳಿರೋದ್ರಿಗೆ ನಾವು ಬಿಡಲ್ಲ, ಅದು ನಿಮ್ದಲ್ಲ, ಇದು ನಮಗ್ ಸೇರೋದು, ನಾವು ಬಿಡಕ್ ಸಮಸ್ಯೆನೇ ಇಲ್ಲ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಮ್ಗೆ ಸಪೋರ್ಟ್ ಮಾಡಕ್ಕೆ ಅಂತ ಒಬ್ರು ಬಂದ ಮೇಲೆ ಅವ್ರ ಮೇಲೇನು ದೌರ್ಜನ್ಯ ಮಾಡಿ ಅವ್ರನ್ನು ಒಯ್ದು ಅವ್ರನ್ನು ಸಾಯ್ಸಾಕ್ತೀನಿ ಅಂತ ಹೇಳ್ಬಿಟ್ಟು ಪಬ್ಲಿಕ್ ಮಾಡಿದ್ರು. ಮತ್ತೆ ಅವರು ಗಾಂಜಾ ಎಲ್ಲ ಕುಡಿದು ಭಾನುವಾರ ಅಂತ ಹೇಳ್ಬಿಟ್ಟು ಚೆನ್ನಾಗ್ ಕುಡ್ದು ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬಂದಿದ್ರು. ತಾಳಿಗಳು ಬಟ್ಟೆಗಳು ಎಲ್ಲ ಸಿಗ್ಲು ಬಿಸಾಕಿ ಹೆಂಗಂದ್ರೆ ಹೆಂಗ್ ಮಾತಾಡಿ ವರಸ್ಟಾಗಿ. ಮತ್ತೆ ಸಾಯಂಕಾಲ ನಮ್ಮನ್ನ ಎತ್ಕೊಂಡು ಒಂದು 7 ಗಂಟೆಗ ಇಲ್ಲಿ ಮುಲ್ಬಾಗ್ಲು ಯಾವ್ದನದು
ಕುಂದೇನಹಳ್ಳಿ ಗೇಟ್ ಹತ್ರ ಆಫೀಸ್
ಅಲ್ಲಿ ಆಫೀಸಲ್ಲಿ ಕೂಡಾಕಿದ್ರು ನಮ್ಮನ್ನ. ಕೂಡಾಕಿ ಅಲ್ಲಿ ಒಬ್ರು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಹೆಂಗ್ಸ್ರು ಅಂತ ರೆಸ್ಪೆಕ್ಟ್ ಅಂದ್ರೆ ಒಂಚೂರು ಕೊಟ್ಟಿಲ್ಲ ಅವರು. ಅವ್ರ ಬಾಯಿಗೆ ಏನು ಬಂದ್ರೆ ಅದೆಲ್ಲ ಒಬ್ರು ಬಿಟ್ರೆ ಒಬ್ರು, ಒಬ್ರು ಬಿಟ್ರೆ ಒಬ್ರು ಒಂಥರ ವರಸ್ಟಾಗಿ ಬಿಹೇವ್ ಮಾಡಿದ್ರು.
ರೂಮಲ್ಲಿ ಹಾಕಿ
ಅದ್ರಲ್ಲಿ ಪೊಲೀಸರು ಇದ್ರ, ಅರಣ್ಯ ಅಧಿಕಾರಿಗಳು ಇದ್ರ?
ಅರಣ್ಯ ಅಧಿಕಾರಿಗಳು ಒಬ್ರು ಯಾರೋ ಪೊಲೀಸ್ ಅವ್ರು ಇದ್ರು ಸರ್, ಬಟ್ ಅವ್ರು ಯಾರು ಅಂತ ನನ್ಗೂ ಗೊತ್ತಿಲ್ಲ. ಒಬ್ರಿದ್ರು ಅವರು. ಮತ್ತೆ ಸೈನ್ಗಳೆಲ್ಲ ಮಾಡಿಸ್ಕೊಂಡು ವೈಟ್ ಪೇಪರ್ಗಳೆಲ್ಲ ಬೆದರ್ಸ್ಬಿಟ್ಟು ವೈಟ್ ಪೇಪರ್ಗಳ ಮ್ಯಾಗೆಲ್ಲ ಸೈನ್ಗಳು ಸಿಗ್ನೇಚರ್ಗಳೆಲ್ಲ ಮಾಡಿಸ್ಕೊಂಡು ಮತ್ತೆ 1 ಗಂಟೆ ಕರ್ಕೊಂಡ್ ಬಂದು ಮನೆಗ್ ಬಿಟ್ಟಿದ್ದಾರೆ.
ನೈಟ್ 1 ಗಂಟೆ.
ಏನ್ ಹೇಳಿದ್ರು ಏನಂತ ನಿಮ್ಮ ಮೇಲೆ ಏನಾದ್ರು?
ನಾನು ಅವ್ರ ಅಂದ್ರೆ ನಮ್ ಜಮೀನು ಅಂತ ನಾನ್ ಹೋರಾಟ ಮಾಡಿದ್ದಕ್ಕೆ ದೌರ್ಜನ್ಯಕ್ಕೆ ಬಂದಿದ್ಯಾ ಅಂತ ಹೇಳ್ಬಿಟ್ಟು ನನ್ ಮೇಲೇನೆ ಇದ್ ಮಾಡಿರೋದು. ಈ ತರ ದೌರ್ಜನ್ಯಕ್ಕೆ ಬಂದಿದ್ದಾರೆ ಅಂತ ನಾವ್ ಇದ್ಕೊಂಡು ನಮ್ ಜಮೀನ್ಗೆ ನಾವ್ ಯಾಕೆ ದೌರ್ಜನ್ಯ ಮಾಡ್ಬೇಕು? ನಮ್ದಿರೋದ್ ನಮಗ್ ಕೊಡ್ರಿ ಅಂದ್ರೆ ನಾವ್ ಕೊಡಲ್ಲ, ಅದು ಫಾರೆಸ್ಟ್ ಸಂಬಂಧಪಟ್ಟಿದ್ದು, ನಾವ್ ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತಾರೆ. ಆದ್ರೆ ನಮ್
ಜಮೀನಲ್ಲಿ ಏನು ಬೆಳೆ ಏನಾದ್ರು ಹಾಕಿದ್ರಾ?
ಸರ್ ಏನು ಹಾಕಿಲ್ಲ, ಅವರು ಏನು ಉಣಿಲ್ಲ, ನಾವು ಏನು ಊತಿಲ್ಲ. ಆದ್ರೆ ಯಾವಾಗೋ ಒಂದು 3-4 ವರ್ಷಕ್ ಮುಂಚೆ ಒಂದ್ಸರಿ ಇದ್ ಮಾಡಿದ್ರಿ,
ಮಡ್ಕಲ್ಲ ದುನ್ನಿ ಮ್ಯೂಸಿಕ್ ಮಡ್ಕಲ್ಲ ದುನ್ನಿನ ಟ್ರಾಕ್ಟ್ರಲ್ಲಿ ದುನ್ನಿದ್ವಿ, ಅದನ್ನು ಇದು ಮಾಡ್ಬಿಟ್ಟಾರ. ಅದ್ಯಾವುದೋ ಗುಡುಗು ಎತ್ಕೊ ಬಂದು ಆವಾಗಲೇ ಉಣ್ಬಿಟ್ಟಾರೆ.
ಮಾಡ್ಬಿಟ್ಟವ್ರೆ.
ಇವಾಗಲೂ ಹಂಗೆ ಐತೆ, ಮಡ್ಕೆಗಳು ಹಾಕಿದ್ರೆ.
ಮುಕ್ತಿ ಬೇಕು. ಫಾರೆಸ್ಟ್ ಅವ್ರು ಮಾಡಿರೋ ಕೆಲ್ಸಕ್ಕೆ ನಮ್ಗೆ ನ್ಯಾಯ ಬೇಕು. ಇವಾಗ ನಮ್ ತಂದೆ ತೀರ್ಕೊಂಡ್ರು, ನಮ್ ತಂದೆ ಕುಟುಂಬ ಪೋಯಿಸ್ಬೇಕು ಅಂದ್ರೆ ನಮ್ ತಂದೆ ಪೋಯಿಸ್ತಾ ಇದ್ರು. ಇವಾಗ ಅವ್ರು ತೀರ್ಕೊಂಡ್ರು, ಅವ್ರ ಕುಟುಂಬಕ್ಕೆ ಯಾರ್ ದಿಕ್ಕಿವಾಗ? ಅದು ಬೇಕು ನಮ್ಗೆ. ಅದನ್ನ ಬಿಟ್ರೆ ಈ ಆಸ್ತಿಗೋಸ್ಕರ ನಮ್ ತಂದೆ ತೀರೋದ್ರು, ಆಸ್ತಿನೂ ಬೇಕು, ನಮ್ ತಂದೆ ಜರುಗಿರೋ ಇದ್ರಕ ನ್ಯಾಯನೂ ಬೇಕು, ಅವೆರಡೂ ಬೇಕು ನಮ್ಗೆ.
ಈಗ ಏನ್ ಮಾಡ್ತೀವಿ ಪೋಸ್ಟ್ ಮಾಡಕ್ಕೆ?
ಆ ಪೋಸ್ಟ್ ಮಾರ್ಟಮ್ಗೆ ಬಂದಿದ್ದೀರಿ, ಇನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಇದ್ ಮಾಡ್ಕೊಂಡು ಹೋಗ್ತೀರಿ.